ಸ್ವಾಮಿ ವಿವೇಕಾನಂದರ ಕುರಿತು ಹತ್ತು ಸಾಲುಗಳ ಪ್ರಬಂಧ ಅಥವಾ ಭಾಷಣ. ಒಂದು ವಿವೇಕಾನಂದರು ಒಂದು ಸಾವಿರ ಎಂಟುನೂರು ಅರವತ್ಮೂರು ಜನವರಿ ಹನ್ನೆರಡರಂದು ಕೋಲ್ಕತ್ತಾದಲ್ಲಿ ಜನಿಸಿದರು. ಎರಡು ಇವರ ಬಾಲ್ಯದ ಹೆಸರು ನರೇಂದ್ರನಾಥ ದತ್ತ. ಮೂರು ಇವರ ತಂದೆ ವಿಶ್ವನಾಥ ದತ್ತ ಮತ್ತು ತಾಯಿ ಭುವನೇಶ್ವರಿ ದೇವಿಯವರ ಎಂಟನೇ ಮಗನಾಗಿ ಜನಿಸಿದರು. ನಾಲ್ಕು ಇವರು ಸಂಗೀತ, ಜಿಮ್ನಾಸ್ಟಿಕ್ಸ್ ಮತ್ತು ವಿಜ್ಞಾನದಲ್ಲಿ ಸಕ್ರಿಯರಾಗಿದ್ದರು. ಕಲ್ಕತ್ತಾ ವಿಶ್ವವಿದ್ಯಾನಿಲಯದಿಂದ ಪದವಿ ಪಡೆದರು. ಐದು ಅವರು ಹಿಂದೂ ಸನ್ಯಾಸಿ ಮತ್ತು ರಾಮಕೃಷ್ಣ ಪರಮಹಂಸರ ಪ್ರಮುಖ ಶಿಷ್ಯರಾಗಿದ್ದರು. ಆರು ಅವರ ಜನ್ಮದಿನವನ್ನು ವಿಶ್ವ ಯುವ ದಿನವೆಂದು ಆಚರಿಸಲಾಗುತ್ತದೆ. ಐದು ಇವರು ಚಿಕಾಗೋದ ವಿಶ್ವಧರ್ಮಗಳ ಸಂಸತ್ತಿನಲ್ಲಿ ಭಾರತವನ್ನು ಪ್ರತಿನಿಧಿಸಿ ಜಾಗತಿಕ ಪ್ರೇಕ್ಷಕರ ಹೃದಯವನ್ನು ಗೆದ್ದ ಮಹಾನ್ ನಾಯಕ ಮತ್ತು ತತ್ವಜ್ಞಾನಿ. ಆರು ಇವರು ಒಂದು ಸಾವಿರ ಎಂಟುನೂರು ತೊಂಬತ್ಮೂರರಲ್ಲಿ ಅಮೆರಿಕದಲ್ಲಿ ತಮ್ಮ ಪ್ರಸಿದ್ಧ ಭಾಷಣ ಮಾಡಿದರು. ಅದರಲ್ಲಿ ಅವರು ನನ್ನ ಸಹ ಸಹೋದರಿಯರು ಮತ್ತು ಸಹೋದರರು ಎಂದು ಅಮೆರಿಕವನ್ನು ಉದ್ದೇಶಿಸಿ ಮಾತನಾಡಿದರು. ಏಳು ಇವರು ಒಂದು ಸಾವಿರ ಎಂಟುನೂರು ತೊಂಬತ್ತೇಳರಲ್ಲಿ ಕೋಲ್ಕತ್ತಾದಲ್ಲಿ ರಾಮಕೃಷ್ಣ ಮಿಷನ್ ಸ್ಥಾಪಿಸಿದರು. ಎಂಟು ಇವರು ಅನೇಕ ಪುಸ್ತಕಗಳನ್ನು ಬರೆದಿದ್ದಾರೆ. ಕರ್ಮಯೋಗ, ರಾಜಯೋಗ ಪ್ರಸಿದ್ಧವಾಗಿದೆ. ಒಂಬತ್ತು ಒಂದು ಸಾವಿರ ಎಂಟುನೂರು ತೊಂಬತ್ತೈದರಲ್ಲಿ ಸ್ವಾಮಿ ವಿವೇಕಾನಂದರು ವೇದಾಂತವನ್ನು ಕಲಿಸಲು ಬ್ರಹ್ಮವಾದಿನ್ ಪತ್ರಿಕೆಯನ್ನು ಸ್ಥಾಪಿಸಿದರು. ಹತ್ತು ಅವರಿಗೆ ಮೆದುಳಿನ ರಕ್ತನಾಳದಲ್ಲಿ ಬಿರುಕು ಉಂಟಾಗಿ ನಾಲ್ಕು ಜುಲೈ ಒಂದು ಸಾವಿರ ಒಂಬೈನೂರ ಎರಡರಂದು ಬೇಲೂರಿನಲ್ಲಿ ತಮ್ಮ ಮೂವತ್ತೊಂಬತ್ತನೇ ವಯಸ್ಸಿನಲ್ಲಿ ನಿಧನರಾದರು.